ದುಡ್ಡು ಕೊಟ್ಟು ಯಾವ ಪ್ರಾಣಿನೂ ತಗೊಳ್ಳಲ್ಲ. ಇದುವರೆಗೂ ಹಿಂದೆ ಬಾಗ್ಲಾಗ್ಲಿ ಮುಂದೆ ಬಾಗ್ಲಾಗ್ಲಿ ಯಾವ್ದು ಚಿಲ್ಕ ಬೀಗ ಹಾಕಿದ್ದ ದಿನವೇ ಇಲ್ಲ.
ಅಂದರೆ ನಿಮ್ಮ
ಯಾವಾಗ್ಲೂ ತೆಗ್ದಿರುತ್ತೆ. ಮೇನ್ ಗೇಟ್ ಒಂದು ಹಾಕಿರುತ್ತೆ, ಮನೆ ಬಾಗ್ಲು ಯಾವತ್ತಿದ್ರೂ ತೆಗ್ದಿರುತ್ತೆ.
ಹಾಂ,
ಯಾವ್ದಾದ್ರೂ ಜೀವ ಒಳಗಡೆ ಬಂದು ಊಟ ನೀರು ಇಟ್ಟಿರ್ತೀನಿ, ಬಂದು ಯಾವಾಗ ಬೇಕಾದ್ರೆ ತಿನ್ಕೊಂಡು ಹೋಗ್ಬೋದು.
ಅಯ್ಯೋ ದೇವ್ರೆ,
ಆಮೇಲೆ ಮಾರ್ನಿಂಗ್ಸು ಬೆಳಗ್ಗೆ ಎಲ್ಲ ಮೈನಾಸು, ಬುಲ್ಬುಲ್ಸು, ಕ್ರೋಸು, ಸ್ಕ್ವಿರಿಲ್ಸು, ಅದ್ ಹೆಸರುಗಳು ಬೇರೆ ಇಟ್ಟಿರ್ತೀನಿ. ಎಲ್ಲ ಬರ್ಡ್ಸು ಬಂದು ಇಡೀ ಕಾಂಪೌಂಡಲ್ಲಿ ಕುತ್ಕೊಂಡು ತಿಂತಾ ಇರುತ್ತೆ. ನಮ್ಮ ಇದು ನಮ್ಮ ನೆಗ್ಲೆಕ್ಟ್ ಮಾಡೋದ್ರಿಂದನೇ, ನಮ್ಮ ಸೆಲ್ಫಿಶ್ ಲೈಫಿಂದ ಬೇರೆ ಜೀವಿಗಳು ತುಂಬ ಸಫರ್ ಮಾಡ್ತಾ ಇವೆ. ಸತ್ತ ಮೇಲೆ ಯಾವ್ದು ಎಲ್ಲೂ ಹೋಗಿ ಎಸಿತಿರ್ಲಿಲ್ಲ, ನನ್ನ ಮಣ್ಣಲ್ಲೇ ಮಲ್ಕೊಂಡಿವೆ ಎಲ್ಲ.
ನೂರೊಂದು ನೂರೊಂದು ನೆನಪು.
ನಿಮ್ಮ ಹತ್ರ ಎಷ್ಟು ಮ ಮಗುಗಳಿತ್ತು, ಮಕ್ಕಳು? ನಾನು ಅದನ್ನು ಪ್ರಾಣಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ.
ನಾನು ಆ ಮಕ್ಕಳು ಎಂಟಿದ್ವು ಈಗ ಎರಡು ವರ್ಷದ ಹಿಂದೆ. ಅಂದರೆ ಎಲ್ಲ ನಾನು ಎರಡನ್ನ ನಾನು ಕೊಂಡ್ಕೊಂಡು ಬಂದೆ. ಕೊಂಡ್ಕೊಂಡಿದ್ದು ಯಾಕೆ, ನಾನು ಯೂಶಲಿ ದುಡ್ಡು ಕೊಟ್ಟು ಯಾವ ಪ್ರಾಣಿನೂ ತಗೊಳ್ಳಲ್ಲ. ಒಂದು ಪೆಟ್ ಶಾಪಲ್ಲಿ ಕೂಡಾಕ್ಬಿಟ್ಟಿದ್ರು ಜರ್ಮನ್ ಶೆಪರ್ಡ್ನ. ಅದು ಎಷ್ಟು ಅಳತಿತ್ತು ಅಂದರೆ, ನಾನು ನನ್ನ ಫ್ರೆಂಡ್ ವಾರಿಜಾ ಅನ್ನಲ್ಲ, ನಾವಿಬ್ರು ಹೋಗ್ತಾ ಇದ್ವಿ. ಅದು ಅಳದ್ ನೋಡ್ಲಾರ್ದೆ ಅಲ್ಲಿ ಹೋಗಿ ತೆಗಿಯಪ್ಪ ಅದನ್ನ, ಅದು ಅಂದರೆ ಇಲ್ಲ ಇದು ಸೇಲ್ಗಿದೆ ಅಂತ. ಎಷ್ಟು ಅಂದರೆ ಆವಾಗ ಎರಡು ಸಾವಿರ ರೂಪಾಯಿ ಅಂದರು ಕೆ ಆರ್ ರೋಡಲ್ಲಿ ಒಂದು ಪೆಟ್ ಶಾಪಲ್ಲಿ. ಇಮಿಡಿಯೇಟ್ಲಿ ದುಡ್ಡು ಕೊಟ್ಬಿಟ್ಟು we just instinct wise ಯಾವುದು ಪ್ಲ್ಯಾನ್ ಮಾಡಲಿಲ್ಲ ನಾನು. ಆ ಕ್ಷಣದಲ್ಲಿ ಅದನ್ನು ರೆಸ್ಕ್ಯೂ ಮಾಡಬೇಕು, ಈ ಜೀವ ಇಲ್ಲಿ ಇರಬಾರ್ದು ಅಂದ್ಬಿಟ್ಟು ಎತ್ಕೊಂಬಂದಿದ್ದು. ಅವನು ಹದಿನೆಂಟು ವರ್ಷ ಇದ್ದ, ಏನು ಹೆಂಗೆ ಕಾಪಾಡ್ದ ನಮ್ಮನ್ನ ಅಂದರೆ, ಅವನು ಬ್ರೂನೋ ಮಾತ್ರ ಸಿಂಹ, ಇಷ್ಟತ್ರ ಅವನು ಮಾತ್ರ he was ನಿಜವಲ್ಲ. ಅವ್ರ ಜೊತೆ ಫ್ರೀಕಿ ಅಂತ ಇತ್ತು. ಹೆಸರುಗಳು ಕೇಳ್ಬಿಟ್ರೆ ಪಂಚಮುಖಿ, ಜೈಮಿ, ಆಮೇಲೆ ಅದ್ರ ಮಧ್ಯದಲ್ಲಿ ಟಿಂಕು ಅಂತ ರ್ಯಾಬಿಟ್ ಬೇರೆ.
ಅಪ್ಪ.
ಆ ಹಾಲಲ್ಲಿ ಎಂಟು ನಾಯಿ ಮಧ್ಯೆ ಬೆಕ್ಕು ಎರಡು, ರ್ಯಾಬಿಟ್ಟು ಎಲ್ಲ ಇಷ್ಟಿದ್ದಪ್ಪ, ಚೆನ್ನಾಗಿ ತಿನ್ಕೊಂಡು ಉಂಡ್ಕೊಂಡು ಮನೆ ತುಂಬ ಅವುಗಳೇ. ನಾನು ಇನ್ಫ್ಯಾಕ್ಟ್ ನನ್ನ ಮನೆ ಡಿಸೈನ್ ಮಾಡಿದ್ದೆ, ನನ್ಗೆ ಯಾವ್ದು ಮೆಟೀರಿಯಲಿಸ್ಟಿಕ್ ಥಿಂಗ್ಸು ಇದೆ, ಎಲ್ಲರ ಮನೆ ಸೋಫಾ ಸೆಟ್ ಅದು ಇದು ಏನೇನೋ ಇಟ್ಟಿದ್ದೆ, ಅವುಗಳಿಗೋಸ್ಕರನೇ ಬಿಟ್ಬಿಟ್ಟಿದ್ದೆ. They use to sleep ಎಲ್ಲ ಸೋಫಾಗಳ ಮೇಲೆ, ಎಲ್ಲ ಗಾರ್ಡನಲ್ಲಿ ಓಡಾಡ್ಕೊಂಡು.
ಆ್ಯಂಡ್ ನಿಮ್ಮ ಮನೆ ಬಾಗ್ಲೇನು ಮುಚ್ಚೋದೇ ಇಲ್ವಂತೆ ನೀವು, ಏನಮ್ಮ ಅದ್ರ ಕತೆ ಏನದು?
ನಮ್ಮನೆ ಈ ಮನೆ ಕಟ್ಟದಾಗಿಂದ ಇದುವರೆಗೂ ಹಿಂದೆ ಬಾಗ್ಲಾಗ್ಲಿ ಮುಂದೆ ಬಾಗ್ಲಾಗ್ಲಿ ಯಾವ್ದು ಚಿಲ್ಕ ಬೀಗ ಹಾಕಿದ್ದ ದಿನವೇ ಇಲ್ಲ.
ಹ್ಞೂ, ಅಂದರೆ ನಿಮ್ಮ
ಯಾವಾಗ್ಲೂ ತೆಗ್ದಿರುತ್ತೆ. ಮೇನ್ ಗೇಟ್ ಒಂದು ಹಾಕಿರುತ್ತೆ, ಮನೆ ಬಾಗ್ಲು ಯಾವತ್ತಿದ್ರೂ ತೆಗ್ದಿರುತ್ತೆ.
ಹಾಂ,
ಯಾವ್ದಾದ್ರೂ ಜೀವ ಒಳಗಡೆ ಬಂದು ಊಟ ನೀರು ಇಟ್ಟಿರ್ತೀನಿ, ಬಂದು ಯಾವಾಗ ಬೇಕಾದ್ರೆ ತಿನ್ಕೊಂಡು ಹೋಗ್ಬೋದು, ಯಾವ್ದು ಬೇಕಾದ್ರೆ ಬರ್ಬೋದು.
ಅಯ್ಯೋ ದೇವ್ರೆ,
ನನ್ನ ಪ್ರಾಣಿಗಳಿಗೆ ಅಷ್ಟೇ, ಎಲ್ಲರೂ ಊರಿಗೆ ಹೋಗ್ಬೇಕಾದ್ರೆ ಕಟ್ಟಾಕಿ ಮೂಲೆಯಲ್ಲಿ ಸುಮ್ಮನೆ ಊಟ ಇಟ್ಟು ಮೂರ್ನಾಲ್ಕು ದಿವಸ ಆ ಥರ ಇಲ್ಲ. ನಾನು ಅವುಗಳಿರೋ ತನಕ ಯಾವ ಊರಿಗೂ ಹೋಗ್ಲಿಲ್ಲ ಹದಿನೆಂಟು ವರ್ಷ.
ಬಟ್ ಅವುಗಳು ಇದ್ದಾಗ ನಮ್ಮ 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 ಮನೆ ಬೀಗನೂ ನಾನು ಹಾಕಿಲ್ಲ. ಈ ನಾನು ಹೋಗೇ ಇಲ್ಲ, ಅವುಗಳನ್ನ ಬಿಟ್ಟು ನಾನು ಎಲ್ಲೂ ಹೋಗಿಲ್ಲ.
ಅಂದರೆ ನೀವು ಊರಿಗೀರಿಗೆ ಹೋಗೇ ಇಲ್ಲ ಎಲ್ಲೂ?
ಯಾಕೆಂದರೆ ನನಗೆ ಅವುಗಳು ಮಾನಸಿಕವಾಗಿ ಹಿಂಸೆ ಪಡೋದು ನನ್ನ ಎಂಟರ್ಟೈನ್ಮೆಂಟ್ ಅಲ್ಲ. ನಾನು ಹೋಗಿ ಎಲ್ಲೋ ಎಂಟರ್ಟೈನ್ ಮಾಡ್ಕೊಂಡು ನಾನು ಊರುಗಳಿಗೆ ಓಡಾಡ್ಕೊಂಡು ಇಲ್ಲಿ ಅವುಗಳು ಮಾನಸಿಕವಾಗಿ ಹಿಂಸೆ ಪಡ್ತಿರೋದು it's a responsibility, serious responsibility. ಮಕ್ಕಳಿದ್ದಂಗೆ ಅವುಗಳು, ನಾವು ಹಂಗೆ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ನಾನು ಬಿಟ್ಟು ಹೋಗೂ ಇಲ್ಲ ಅವುಗಳನ್ನ. ನನಗೆ ಯಾವತ್ತು ಆಮೇಲೆ ಬಾಗಿಲುಗಳು ನಾನು ತೆಗೆದೇ ಇರ್ತೀನಿ. ಈಗಲೂ ಅವುಗಳು ಯಾರೂ ಇಲ್ಲ ಪ್ರಾಣಿಗಳೀಗ, ಅಂದರೆ ನಾಯಿಗಳಿಲ್ಲ. ಬಟ್ ಇವತ್ತಿಗೂ ನಾನು ಮನೆ ಬಾಗಿಲು ಹಾಕಲ್ಲ, ಬೀಗ ಅನ್ನೋದು ಹಾಕೋದೇ ಇಲ್ಲ ಮನೆ ಬಾಗಿಲಿಗೆ.
ಗ್ರೇಟ್.
ನನಗೆ ಆ ನಂಬಿಕೆ ಇದೆ, ನನಗೆ ಎಲ್ಲೋ ಅವುಗಳ ಆತ್ಮ ಕಾಯ್ತಾ ಇರುತ್ತೆ ನನ್ನ ಮನೇನ.
ಕನಸಿನಲ್ಲೆಲ್ಲ ಬರ್ತಾರಾ ನಿಮ್ಮ ಮಕ್ಕಳು?
ಯಾವಾಗಲೂ ನೆನ್ಸ್ಕೊಳ್ತಿರ್ತೀನಿ, ಬರೀ ಕ ಕನ್ಸಲ್ಲಿ ಒಂದೇ, ಕನ್ಸಲ್ಗಿಂತ ನಾನು ಅವುಗಳು ನೆನ್ಸ್ಕೊಳ್ತಾ ಇರ್ತೀನಿ. ಎಂಥ ವಂಡರ್ಫುಲ್ ಮೂಮೆಂಟ್ ಕೊಟ್ಬಿಟ್ವು ಅವುಗಳು ನನ್ನ ಲೈಫಲ್ಲಿ. ಅವುಗಳು ಇರೋ ತನಕ ನನ್ನ ಮುಖದಲ್ಲಿ ಬರೀ ನಗು ಸಂತೋಷ ಬಿಟ್ಟರೆ ಇನ್ನೇನೂ ಇರ್ತಾ ಇರಲಿಲ್ಲ.
ಈಗ ಯಾಕೆ ಮತ್ತೆ ಯಾವುದನ್ನು ಮತ್ತೆ ಸಾಕಿಲ್ಲ ನೀವು?
ನನಗೆ ನನ್ನ ಹೆಲ್ತ್ ಪ್ರಾಬ್ಲಮ್ಸ್ ಸಿ ನನ್ಗೆ ನಾನು when I can't give them, ನನಗೆ ಅಷ್ಟು ಆಗದೆ ಆದ್ಮೇಲೆ ಸಾಕಬಾರ್ದು.
ಹಂಡ್ರೆಡ್ ಪರ್ಸೆಂಟ್ ಅಂದರೆ ಬ್ಯಾಕ್ ಪೇಯ್ನ್ ಇದೆ ಅಂತ
ಬ್ಯಾಕ್ ಪೇನ್ ಎಲ್ಲ ಇದೆ, ಬ ಅದು ಆಗೋದಿಲ್ಲ. ಅದೇ ಬೇರೆ ನಾಯಿಗಳಿಗೆ I can help, ನಂದೇ ಅಂತ ಆ ಥರ ಆಗೋದಿಲ್ಲ ಈಗ.
ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ. ಓಕೆ, ನಮ್ಮ ಮಗನ ಒಂದ್ಸತಿ ಕರ್ಕೊಂಬರ್ತೀನಿ ನಿಮ್ಮ ಮನೆಗೆ. ನಮ್ಮ ಮರಿ ಇದೆಯಲ್ಲ ಮನೆಯಲ್ಲಿ, ಅವನು ಒಂದೊಂದ್ಸತಿ ಕರ್ಕೊಂಬರ್ತೀನಿ.
ಅಯ್ಯೋ ಡೆಫಿನೆಟ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿದೆ ನೀವು ಅವನು ಕರ್ಕೊಂಬರ್ತೀರಾ ಅಂತ.
ಇಲ್ಲ, ಕರ್ಕೊಂಬರ್ತೀನಮ್ಮ ನಾನು. I would love to bring him here.
ನಾನು ನಿಮ್ಗೆ ಹೇಳಬೇಕಾಗಿತ್ತು ಕರ್ಕೊಂಬಂದು.
ಇಲ್ಲ, ನನಗೆ ಗೊತ್ತಾಗ್ಲಿಲ್ಲ. ಯಾಕೆಂದರೆ ಕೆಲವ್ರು ಏನಾಗುತ್ತಮ್ಮ, ಅಯ್ಯೋ ನಾಯ ಯಾಕೆ ಕರ್ಕೊಂಬರ್ತೀನಿ ನಮ್ಗದು ಅಂಥದಕ್ಕೆ.
ಓ
ಅಫ್ಕೋರ್ಸ್ ನಿಮ್ಮ ಬಗ್ಗೆ ಅಂತ ಹೇಳ್ತಿಲ್ಲ ಇನ್ ಜನರಲಿ, ಬಟ್ ನೀವಿಷ್ಟು ಪ್ರೀತಿಸಿದ್ದೀರ ಅಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವ್ನನ್ನ ಕರ್ಕೊಂಬರ್ತೀನಿ ಇಲ್ಲಿಗೆ ನಾನು ಸತಿ.
ಏನು ಖಂಡಿತ ನಾನು I was expecting ನೀವು ಕರ್ಕೊಂಬರ್ತೀರಾ ಅಂತ.
ಅಲ್ಲ, you are a such a wonderful soul. ವೀಕ್ಷಕರೇ, ಮೇಡಮ್ ಅವ್ರು ನನ್ನ ಮೇಲೆ ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ಬಟ್ ನಾನು ಆ ವಿಷಯ ಹೇಳಲೇಬೇಕು. ಅವ್ರದ್ದು ಎಷ್ಟು ಒಂದು ಪರಿಶುದ್ಧವಾದ ಮನಸ್ಸು ಅಂತಂದರೆ, ಜನರಲಿ ಈ ಥರ ಪ್ರಾಣಿಗಳು ನಮ್ಮಿಂದ ದೂರ ಆದಾಗ, ದೈಹಿಕವಾಗಿ ದೂರ ಆದಾಗ ನಾವು ಅದನ್ನು ಎಲ್ಲೋ ಒಂದು ಕಡೆ ಹೋಗಿ ಕ್ರಿಮೇಟ್ ಮಾಡಿಬಿಡ್ತೀವಿ. ಆದರೆ ನನ್ನ ಜೊತೆಗೆ ಇರಬೇಕು ಅಂತ ಅವ್ರ ಮನೆ ಪಕ್ಕನೇ ಅವರ ಗಾರ್ಡನ್ನಲ್ಲಿ ಆ ಎಲ್ಲ ಮಕ್ಕಳನ್ನು ಮಲಗಿಸಿದ್ದಾರೆ. So nice of you about that.
In fact ನಾನು ಬಸವನಗುಡಿಯಲ್ಲೇ ಇದ್ದಿದ್ದು ನಾನು ಮುಂಚೆ. ನಾನು ಎಲ್ಲಿ ಹುಟ್ಟು ಬೆಳೆದ್ನೋ ಅಲ್ಲೇ ಅಪಾರ್ಟ್ಮೆಂಟ್ ಕಟ್ಟಿದ್ಮೇಲೆ ಅಲ್ಲೇ ನನ್ನ ನಂದು ಅಪಾರ್ಟ್ಮೆಂಟ್ ಸಿಕ್ತು. ಅಲ್ಲೇ ನಾಯಿಗಳು ಬೆಕ್ಕುಗಳಿಟ್ಟೆ. ಆದರೆ ಅದು ಕಂಫರ್ಟಬಲ್ ಆಗಿ ಇರಲಿಲ್ಲ. ಯಾವುದೇ ಪ್ರಾಣಿ ಸಾಕ್ಬೇಕಾದ್ರೆ ಅದಕ್ಕೆ ಮಣ್ಣು, ಗಿಡ, ಮರ ಅಂತ ಅದಕ್ಕೂ ನೇಚರ್ ಇಷ್ಟ ಇರುತ್ತೆ. ಒಂದು ಯಾವುದೋ ಮನೇಲಿ ಒಂದು ಗಾಡಿ ಕಾಂಕ್ರೀಟ್ ಜಂಗಲಲ್ಲಿ ವೆಹಿಕಲ್ ತಂದಿಟ್ಟಂಗೆ ಮೂಲೆಯಲ್ಲಿ ಕಟ್ಬಿಡೋದಲ್ಲ.
Concrete ಜಂಗಲಲ್ಲಿ ಇರಕ್ಕಲ್ಲ,
ಅದಕ್ಕೋಸ್ಕರ I sold my apartment. ದೂರ ಬಂದು ವಿದ್ಯಾರಣ್ಯಪುರಲ್ಲಿ ಮುಂಚೆ ನನ್ನ ಮನೆ ಹೆಂಗಿತ್ತು ಅದೇ ಥರ ಕಟ್ಟಿಸ್ದೆ. ಚಿಕ್ಕದಾದರೂ ಮಣ್ಣಿದೆ, ಗಿಡಗಳಿದೆ, ಅವುಗಳಿಗೆ ಸಂತೋಷವಾಗಿರ್ಬೇಕು. ಸತ್ತ ಮೇಲೆ ಯಾವ್ದು ಎಲ್ಲೂ ಹೋಗಿ ಎಸಿತಿರ್ಲಿಲ್ಲ. ನನ್ನ ಮಣ್ಣಲ್ಲೇ ಮಲ್ಕೊಂಡಿವೆ ಎಲ್ಲ, ನನ್ನ ಕಾಂಪೌಂಡಲ್ಲೇ ನನ್ನ ಜೊತೆನೇ ಇವೆ, ಇಲ್ಲೇ ಇವೆ.
ಇಲ್ಲೇ ಇದ್ದಾವೆ ಅಮ್ಮ. ಇವಾಗ ನೀವಾಗಲೇ ಮಾತಾಡ್ತಾ ಹೇಳಿದ್ರಿ, ನಾನು ನಿಮ್ಮನ್ನು ಎಮೋಷ್ನಲ್ ಡ್ರ್ಯಾಗ್ ಮಾಡೋಕ್ಕೆ ಇಷ್ಟಪಡ್ತಿಲ್ಲ.
ಹ್ಞೂ
ನನಗೆ ಈ ಪ್ರಾಣಿಗಳ ವಿಚಾರದಲ್ಲಿ ಹೆಚ್ಚು ತಿಳ್ಕೊಳ್ಳೋದಕ್ಕೆ ನಾನು ಇನ್ಕ್ವಿಸಿಟಿವ್ ಆಗಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಅಮ್ಮ ಕಳ್ಕೊಂಡ್ರಿ, ನೀವು ಎಮೋಷ್ನಲಿ ವೀಕ್ ಆಗ್ತೀರಾ, ಅಫ್ಕೋರ್ಸ್ ಹಾಗೆ ಆಗ್ತೀವಿ, ಯಾರಾದರೂ ಹಾಗೆ ಹಾಗೆ ಆಗ್ತೀವಿ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ನಿಮ್ಮ ಸ್ನೇಹಿತರ ಜೊತೆಗೆ ಇನ್ನೊಂದು ಜೀವ ನಿಮ್ಮ ಮಕ್ಕಳು, ಆ ಅದ್ರ ಜೊತೆ ನೀವು ಎಮೋಷ್ನಲಿ ಕನೆಕ್ಟ್ ಆಗಿದ್ದುಂಟು?
ಹ್ಞೂ ಹ್ಮ್
ಅದಕ್ಕೆ ಅವ್ರುಗಳಿಂದ ಏನಾದ್ರು ಸ್ಪಂದನೆ ಸಿಕ್ತಿತ್ವಾ?
ಅವುಗಳ ನಾನು ಹೇಳಿದ್ನಲ್ಲ, they used to come running. ಎಲ್ಲ ಎಲ್ಲನೂ ಅಷ್ಟೇ. ನಾನು ಕ್ಯೂಪಾನ್ ಅನಿಮಲ್ ವೆಲ್ಫೇರ್ ಆರ್ಗನೈಸೇಷನ್ ಅಲ್ಲಿ ಕೆಲಸ ಮಾಡ್ತಿದ್ದೆ.
ಯಾ ಓ
ನಾಯಿ ದೊಡ್ಡಿ ಇತ್ತಲ್ಲ ಅವಾಗೆಲ್ಲ, ಕ ಅದರ ಅದ್ರ ವಿಚಾರನೇ ಬೇರೆ. ಅವಾಗೆಲ್ಲ ಎಂತೆಂಥವ್ರು ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಕಚ್ಬಿಡೋದು ಒಂಥರ. ಎಂತೆಂಥ ಅಗ್ರೆಸಿವ್ ಡಾಗ್ಸು, ಫೆರೋಷಿಯಸ್ ಡಾಗ್ಸು.
ಫೆರೋಷಿಯಸ್
ನಾನು ಬಾ ಅಂದಿದ ತಕ್ಷಣ ಬಂದ್ಬಿಡೋದು ನನ್ನ ಕೈಗೆ. ಅಲ್ಲಿರೋರು ಹೇಳೋರು, ಅದು ತಮಿಳಿಯನ್ ಸೆಲ್ವಮ್ ಇದ್ದ ಅವನು, ಏನ್ ನಿಮ್ ಕೈಯಲ್ಲಿ ಸಕ್ಕರೆ ಇದೆಯಾ ಮೇಡಮ್ ಅಂತ. They can sense. ಆನಿಮಲ್ಸ್ಗೆ ಮನುಷ್ಯನ ಸುತ್ತಲೂ ಆರ ಇರುತ್ತೆ. ಹೆದರ್ಕೊಳ್ಳೋದು, ನಾವು ಹಿಂಸೆ ಅದೆಲ್ಲ ಮಾಡ್ತಿದ್ರೆ ಆರಾನೇ ಬೇರೆ ಇರುತ್ತೆ. ಅದು ಯಾವುದೇ ನೋಡಿದ ತಕ್ಷಣ, ನಮ್ಮನ್ನು ನೋಡಿದ ತಕ್ಷಣ ಹೆದರ್ಕೊಂಡು ಒಂಥರ ಅಗ್ರೆಸಿವ್ ಆಗೋಗುತ್ತೆ. ಆದ್ರೆ ನಾವು ಕೈಂಡ್ನೆಸ್, ಕಂಪ್ಯಾಷನ್ ತೋರಿಸಿದಾಗ ಬೇರೆ ಜೀವಗಳಿಗೂ ಬರುತ್ತಲ್ಲ, ತಕ್ಷಣ ನಮ್ಮನ್ನು ನೋಡಿದ ತಕ್ಷಣ ಫ್ರೆಂಡ್ಲಿಯಾಗಿ, ಈ ಆರ ಏನೋ ಪಾಸಿಟಿವ್ ಆಗಿ ಇದೆಯಲ್ಲ ಪ್ರಾಣಿಗಳಂದ್ರೆ, they can sense that, ಬಂದು ರೆಸ್ಪಾಂಡ್ ಮಾಡಕ್ ನೋಡುತ್ತವೆ ಅವುಗಳು ಆ ಥರ. ಆಮೇಲೆ ನಾನು ಒಂದು ವಿಚಾರ ಹೇಳಲೇಬೇಕು. ಇಲ್ಲಿ ಒಂದು ಕಾಗೆ ಇತ್ತು. ಅದೇನ್ ಮಾಡಿದೆ, ಬನ್ನೋ ಏನೋ ತಿಂದಿದೆ, ಅದು ಹೋಗಿ ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅದು ಮೈದಾಯಿಂದ ಮಾಡೋದ್ರಿಂದ ಗಮ್ ತರ ಗಂಟ್ಲಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಆ ಕಾಗೆ ಒಂದು ಹತ್ತು ದಿವಸದಿಂದ ನಮ್ಮನೆ ಕಾಂಪೌಂಡ್ ಮೇಲೆ ಕೂತ್ಕೊಂಡಿರೋದು. ಆ ತಾಯಿ ಬಂದು ಊಟ ಹಾಕಕ್ಕೆ ನೋಡೋದು, ಅದು ಏನೋ ತಿಂತಾ ಇರ್ಲಿಲ್ಲ. ಒಂದ್ ದಿವಸ ಡೆಸ್ಪರೇಟ್ ಆಗಿ ನಾನು ಕೇಜ್ ಯಾವಾಗ್ಲೂ ಒಂದು ಖಾಲಿ ಕೇಜ್ ಇಟ್ಟಿರ್ತೀನಿ, ಯಾವ್ದಾದ್ರು ಒಂದು ಗಾಯ ಆಗಿದೆ, ಯಾವ್ದಾದ್ರು ಅನಿಮಲ್ ಸಿಕ್ಕಿದ್ರೆ ಅಂತ. ತನಗ್ ತಾನೇ ಬಂದು ಆ ಕೇಜಲ್ಲಿ ಕೂತ್ಕೊಂತು ಕಾಗೆ. ನಾನು ನಂಬಕ್ಕಾಗ್ಲಿಲ್ಲ ನನ್ಗೆ ಇದು ಯಾತಕ್ಕೆ ಅಂದ್ರೆ, ಕೈಯಲ್ಲಿ ಹಿಡಿದು ಬಾಯಿ ತೆಗೆಸ್ ನೋಡ್ತೀನಿ, ಗಮ್ ತರ ಅಂಟ್ಕೊಂಡ್ಬಿಟ್ಟಿದೆ. ಫಾರ್ಸೆಪ್ಸ್ ತಗೊಂಡು ಅದನ್ನ ತೆಗಿತಾ ಇದ್ರೆ ಅದು ಮಧ್ಯದಲ್ಲಿ ಬಿಡ್ಸ್ಕೊಂಡು ಹಾರೊಟ್ಟೋಯ್ತು ಹೆದರಿಕೆಗೆ. ಅರ್ಧ ಮಾತ್ರ ತೆಗ್ದಿದೆ. ತಿರ್ಗಾ ಒಂದ್ ರೌಂಡ್ ಸುತ್ಕೊಂಬಂದು ತಿರ್ಗಾ ಬಂದ್ ಕೇಜಲ್ಲಿ ಕೂತ್ಕೊಳ್ತು. ಅದಕ್ಕೆ ಆ ಕಾನ್ಫಿಡೆನ್ಸ್, ಈ ವ್ಯಕ್ತಿ ನನ್ಗೇನೋ ಸಹಾಯ ಮಾಡ್ತಾರೆ, ಕೂತ್ಕೊಂಡು ಅಬ್ಸರ್ವ್ ಮಾಡ್ತಿದೆ. ಆಮೇಲೆ ನಾನು ಬಾ ಫುಲ್ ಫಾರ್ಸೆಪ್ಸ್ ಅಲ್ಲಿ ಬಾಯೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಬಿಟ್ಟ ಮೇಲೆ ಎಷ್ಟು ಸಂತೋಷವಾಗಿ ಹೊಟ್ಟೋಯ್ತು ಅಂದ್ರೆ, ಅದ್ರ ಅಪ್ಪ ಅಮ್ಮ ಎಲ್ಲ, I don't know, ಎಲ್ಲ ಬಂದು ಈಗಲೂ ಕೂಡ ಫೀಡ್ ಮಾಡ್ತೀನಿ ಅವುಗಳನ್ನ ನಾನು ಆ ಥರ.
ಕಂಪ್ಲೀಟ್ ಆಯ್ತು. ಇವಾಗ ಕೆಲವು ಅಂದರೆ ನಂಬಿಕೆ ಮೂಢನಂಬಿಕೆ ಅಂತ ನಾನು ಮಾತಾಡ್ತಿಲ್ಲ.
ಹ್ಮ್
ನಾನೊಂದು ಕೊ ಸ ನಾನಿಲ್ಲಿ ಒಬ್ಬ ಆ್ಯಂಕರ್ ಆಗಿ ನಾನು ಕ್ವಶನ್ನೇ ಕೇಳ್ತಾ ಇಲ್ಲ, ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಕೇಳ್ತಾ ಇದ್ದೀನಿ.
ಹ್ಮ್
ಇವಾಗ ಕೆಲವು ಪ್ರಾಣಿಗಳಿಗೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ಕಾಗೆ ಅಂತ ಹೇಳಿದ್ರೆ, ಕೆಲವು ಮೂ ನಂಬಿಕೆಗಳೋ ಮೂಢನಂಬಿಕೆನೋ ನನಗೆ ಗೊತ್ತಿಲ್ಲ, ಅದು ಒಂಥರ ಮುಟ್ಟಬಾರ್ದು ಅದನ್ನು, ಅದು ಮುಟ್ಟಿದ್ರೆ ಒಂದು ಬ್ಯಾಡ್ ಲಕ್ ಬಂದ್ಬಿಡುತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅದೆಲ್ಲ ನಿಜನಾ?
ಖಂಡಿತ ಇಲ್ಲ. It's all in the mind. ಎಲ್ಲ ಮನ್ಸಲ್ಲಿರೋದು, ಯಾವುದು ಇಲ್ಲ. ಯಾವ ಜಗತ್ತಲ್ಲಿ ದೇವ್ರ ಜಗತ್ತು ಅಂದ್ಮೇಲೆ ಎಲ್ಲ ಶ್ರೇಷ್ಠವಾಗೇ ಇರ್ಬೇಕದು. ಅದು ಹೆಂಗೆ
ಜೀವ ಅಂದಮೇಲೆ.
ಮೇಲೆ ಶ್ರೇಷ್ಠನೇ.
ಜ ಹೌದು, ಖಂಡಿತ. When it is God's creation, ಅದು ಹೆಂಗದು ಇದಾಗಕ್ಕೆ ಸಾಧ್ಯ? ಎಲ್ಲ ಸಮಯ ಸಂದರ್ಭ ಅಷ್ಟೇ. ನೀವು ಅದನ್ನೆಲ್ಲ ಮೀರಿ ನೀವು ಅದನ್ನ ಸಹಾಯ ಮಾಡಿದ್ರೆ, ಅಕ್ಸೆಪ್ಟ್ ಮಾಡಿದ್ರೆ, ಎಲ್ಲ ಮನುಷ್ಯನ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ ಅದನ್ನು.
ಇವಾಗ ಕಾಗೆನ ಮುಟ್ಟಕ್ಕೆ ಹೋದ್ರೆ ಅದು ಕುಕ್ಕತ್ವೆ ಅಂತಾರೆ.
ಹ್ಞೂ ಹ್ಞೂ ಸುಳ್ಳು ಅಲ್ಲ.
ಸೊ ಅದು ನಿಜ ನಮ್ಮ ಅದು?
ಕುಕ್ಕತ್ತೆ ಅಂದರೆ ಇವಾಗ ಯಾರೋ ನೀವು ಕೂತಿರ್ತೀರ, ನಾ ಇದಕ್ಕೆ ಯಾರು ನಾನು ಯಾರೋ ಬಂದು ನಾನು ನಿಮ್ಮನ್ನ ಮುಟ್ತೀನಿ, ಕೈ ತೆಗಿಯಲ್ವೇ ನೀವು?
ಇದೇ ಎಕ್ಸಾಕ್ಟ್.
ಇನ್ಸ್ಟಿಂಕ್ಟ್ ಅದು. ಹಿಂಗೆ ಅಂದ ತಕ್ಷಣ ಏ ಯಾರು ಅಂದ್ಬಿಟ್ಟು ಅದು ಹಿಂಗೆ ಅನ್ನುತ್ತೆ. ಡಸ್ it mean ಏನು ನಮ್ಮನ್ನು ಕಚ್ಚಬೇಕು ಅಂತ ಮಾಡುತ್ತಾ ಅದು? ಹಂಗೆ ಅದು it's A reaction ಅಲ್ವಾ?
ಈಗ ಯಾವ್ಯಾವ ಮಕ್ಕಳಿದ್ದಾರೆ?
ಇವಾಗ ಸದ್ಯಕ್ಕೆ ನಾನು ಹೇಳ್ತೀನಿ, ನಮ್ಮದೇ ಒಂದು ನಾಯಿ ಮಠ ಅಂತಿದೆ. ಅಂದರೆ ಇದು ಸುತ್ತಲೂ ಇಡೀ ಏರಿಯಾನಲ್ಲಿ ವೀಕ್ಲಿ ಫೋರ್ ಟೈಮ್ಸ್ ಅಡುಗೆ ಮಾಡ್ತೀನಿ. ಬಕೆಟಲ್ಲಿ ನಮ್ಮ ಫ್ರೆಂಡ್ ವಾರಿಜಾಗ್ ಕೊಡ್ತೀನಿ. ಅವ್ರು ಹೋಗಿ ಎಲ್ಲದಕ್ಕೂ ರಾತ್ರಿ ಊಟ ಹಾಕ್ಕೊಂಡು ಬರ್ತಾರೆ. ಇದು ಅದಕ್ಕೆ ಅವುಗಳಿಗೆ ಬೇಕಾಗಿದ್ದ ಪದಾರ್ಥಗಳೇ, ಅವಾಗೇನು ಇಷ್ಟ ಚಿಕನ್ನು, ರೈಸು ಅದೆಲ್ಲ ಮಾಡಿಕೊಡ್ತೀನಿ.
ಏನು ಊಟ ಅಡುಗೆ ಮಾಡ್ತೀರಮ್ಮ?
ಆಮೇಲೆ ಮಾರ್ನಿಂಗ್ಸು ಬೆಳಗ್ಗೆ ಎಲ್ಲ ಮೈನಾಸು, ಬುಲ್ಬುಲ್ಸು, ಕ್ರೋಸು, ಸ್ಕ್ವಿರಿಲ್ಸು, ಅದು ಹೆಸರುಗಳು ಬೇರೆ ಇಟ್ಟಿರ್ತೀನಿ. ಎಲ್ಲ ಬರ್ಡ್ಸು ಬಂದು ಇಡೀ ಕಾಂಪೌಂಡಲ್ಲಿ ಕುತ್ಕೊಂಡು ತಿಂತಾ ಇರುತ್ತೆ. ಅವಕ್ಕೆ ಟೈಮಿಂಗು ಬೆಳಗ್ಗೆ ಫೈವ್ ತರ್ಟಿಯಿಂದ ಕಾಯ್ಕೊಂಡು ಕೂತ್ಕೊಂಡ್ಬಿಟ್ಟಿರುತ್ತೆ, ನಾನು ಹಾಕ್ತೀನಿ ಅಂತ. ಸೇವು ಅದೆಲ್ಲ ಹಾಕ್ತೀನಿ, ಅನ್ನ, ಹಾಲು, ಸೇವು, ನೀರೆಲ್ಲ ಸಮ್ಮರಲ್ಲಿ ಏನು ಟ್ವೆಂಟಿ ಫೋರ್ ಅವರ್ಸ್ ವಾಟರ್ ಇಟ್ಟೇ ಇಟ್ಟಿರ್ತೀನಿ. ಪ್ರಾಣಿ ಪಕ್ಷಿಗಳಿಗೆ ಮಾತ್ರ ನೀರು ಇಡಲೇಬೇಕು ನೀವು.
ಹ್ಞೂ,
ಏನು ಊಟ ಹಾಕಕ್ಕಾಗ್ಲಿಲ್ವಾ, ಬೇಡ, ನೀರಿಡಿ. ಯಾವುದೇ ಸೀಸನ್ ಆಗಲಿ ಅವುಗಳಿಗೆ ನೀರು ಬೇಕು. ಈಗ ಬರೀ ಬಿಲ್ಡಿಂಗ್ಸ್ ಬಂದು ನ್ಯಾಚುರಲ್ ಫುಡ್ ಸಿಗ್ತಿಲ್ಲ, ಅವಾಗ ಇರಕ್ಕೆ ಜಾಗ ಸಿಗ್ತಾ ಇಲ್ಲ, ಕೊನೆಗೆ ಕುಡಿಯೋಕೆ ನೀರು ಕೂಡ ಸಿಗ್ತಾ ಇಲ್ಲ ಅವುಗಳಿಗೆ. ಅದಕ್ಕೆ ಮನುಷ್ಯರಿಗೆ ಯಾಕೆ ಹೇಳಿ ಇಲ್ಲ ಎಲ್ಲ ಸ್ಟ್ರೆಸ್ ಇಷ್ಟೊಂದು ಅನುಭವಿಸ್ತಿರೋದು? Because ಪ್ರಕೃತಿ ಸಫರ್ ಮಾಡ್ತಿದೆ. ಅದೇ ವೇವ್ಸ್ ಮನುಷ್ಯನಿಗೂ ಆ ಪೀಸ್ ಆಫ್ ಮೈಂಡ್ ಇಲ್ಲ ಅದಕ್ಕೆ. Because everything ಅದು ಯೂನಿವರ್ಸಲ್ಲಿ ಒಂದು ಸ್ಮಾಲ್ ಒಂದು ವೇವ್ಸ್ ಫಾರ್ಮಲ್ಲ ಇದಾಗೇ ಇರುತ್ತೆ. ಆ ನೋವು, ಆ ಸಂಕಟ ಅದೆಲ್ಲ ಇದ್ದೇ ಇರುತ್ತೆ. ಅದನ್ನು ನಾವು ಎಳ್ಕೊಳ್ತಾ ಇರ್ತೀವಿ. ಅದಕ್ಕೆ ನಮಗೆ ನಮಗೂ ಸ್ಟ್ರೆಸ್ಸು, ಡಿಪ್ರೆಷನ್ನು, ನೆಗೆಟಿವ್ ಅದು ಅದು ಆ ಥರ ಬರೋದೇ.
ನೆಗೆಟಿವಿಟಿ.
ಅದಕ್ಕೆ ಈಗ ಜಾಸ್ತಿ ಆಗಿದೆ ಸಿಟೀಸಲ್ಲಿ. Because because animals are suffering, so many people are suffering because of neglect. ನಮ್ಮ ಇದು ನಮ್ಮ ನೆಗ್ಲೆಕ್ಟ್ ಮಾಡೋದ್ರಿಂದನೇ, ನಮ್ಮ ಸೆಲ್ಫಿಶ್ ಲೈಫಿಂದ ಬೇರೆ ಜೀವಿಗಳು ತುಂಬ ಸಫರ್ ಮಾಡ್ತಾ ಇವೆ. ಅದರಿಂದ ನಾವು ನಮಗೂ ಇಂಪ್ಯಾಕ್ಟ್ ಆಗ್ತಿದೆ opposite. It's a vicious circle ಅದು. ಅದನ್ನು ಯಾರು ಅರ್ಥ ಮಾಡ್ಕೊಳ್ಳಲ್ಲ.
ಅಪ್ಪ ಅಮ್ಮಂದು what ever the challenges ಆದಮೇಲೆ ನಿಮ್ಮ ಲೈಫಲ್ಲಿ ಮತ್ತೊಂದು ಚಾಲೆಂಜ್.
ಯಾರು ಕೇಳಕ್ಕೆ ಹೋಗ್ತಾರಲ್ಲ ಅವ್ರಿಗೂ ಅವಿವೇಕ ಇರಬೇಕು.
ಅಮ್ಮ ಗೊತ್ತಿರಲ್ವಲ್ಲಮ್ಮ, ಅವ್ರು ಇನ್ನೋಸೆಂಟ್ಗಳವರು.
See, that I learn by experience. ಇವಾಗ ಹಂಗೆ ನೋಡಿದ್ರೆ ನೀವು ಡಾಕ್ಟ್ರ್ ಹತ್ರ ಹೋದ್ರೂ ಅವ್ರೇನು ನಿಮಗೆ ತಕ್ಷಣ ಡೈರೆಕ್ಟಾಗಿ ನಿಮ್ಗೆ ಮೆಡಿಸಿನ್ ಕೊಟ್ಟು ಒನ್ ಸಿಟ್ಟಿಂಗಲ್ಲಿ he won't cure you.